ಇದು ಒಂದು ಕಾಂಗ್ರೆಸ್ ಪ್ರೇರಿತ ಬಂದು ಅಂತ ಅನಿಸ್ತಾ ಇದೆ ರೀ. ಯಾಕಂದ್ರೆ ನಾವು ನೋಡ್ದ ಅಂತ ಹೇಳಿದ್ರೆ ಈ ಕೆಲವೊಂದು ಈ ದಲಿತ ಸಂಘರ್ಷ ಸಮಿತಿಗಳು ಇರಬಹುದು ಅಥವಾ ಕೆಲವೊಂದು ಈ ಮೈನಾರಿಟೀಸ್ ಅಂತ ಏನು ಹೇಳ್ತಾರೆ, ಈ ಅಪೀಸ್ಮೆಂಟ್ ಮಾಡೋ ಸಲುವಾಗಿ ಇದು ಈ ಕಾರ್ಯಕ್ರಮ ಇರ್ಬೋದು ಅಂತ ನಾನು ಅನ್ಕೊಂತೇನೆ. ನಾನು ನನ್ನ ವೈಯಕ್ತಿಕವಾಗಿ ಹೇಳೋದಾದ್ರೆ ನಾವೊಂದು 2-3 ಕಾರ್ಯಕ್ರಮಗಳಿಗೆ ನಾವು ನೋಡಿದ್ರೆ ಒಬ್ಬರು ಯಾರೋ ಒಬ್ಬ ಮೌಲಾನ ಹೇಳ್ತಾನೆ, ನಾನು ಈ ಅಂಬೇಡ್ಕರ್ ಅವ್ರದ್ದು ನಾವು ಯಾವುದೂ ಸಂವಿಧಾನ ನಾವು ನಂಬಲ್ಲ, ನಾವು ಸುಟ್ಟು ಹೋಗಿತೀವಿ ಅಂತ ಹೇಳ್ತಾನೆ. ಅಂಥ ಸಮಯದಲ್ಲಿ ಯಾವ ಸಮಿತಿಗಳು ಕೂಡ ಅವು ವಿರೋಧವನ್ನು ವ್ಯಕ್ತಪಡಿಸಂಗಿಲ್ಲ. ಸುಮ್ಮನೆ ಒಂದು ಎಲ್ಲೋ ಎಲ್ಲೆಲ್ಲೋ ಏನೋ ಆಗ್ತಾವೋ ಸುಮ್ಮ ಕುಂದಿರ್ತಾವೆ. ಅದೇ ರೀತಿ ನಾವೀಗ ನೋಡ್ತಾ ಇರ್ಬೋದು, ಈ ಅನಿರ್ದಿಷ್ಟ ಅವಧಿಯ ಮುಖಾಂತರ ನಮ್ಗೆ ಪೌರ ಕಾರ್ಮಿಕರಿಗೆ ಒಂದು ಅವ್ರದ್ದೊಂದು ಬೇಡಿಕೆಯನ್ನು ಈಡೇರಿಸಲಾಗದ 30 ದಿವಸಗಳ ಕಾಲ ಅವರು ಸತತವಾಗಿ ದಿವಸ ಒಂದೊಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಅವರೆಲ್ಲರೂ ಕೂಡ ಇರೋರು ಎಲ್ಲರೂ ಕೂಡ ದಲಿತರನ್ನೇ, ಅವ್ರಿಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಇದೊಂದು ರಾಜಕೀಯ ಪ್ರೇರಿತವಾಗಿರೋದ್ರಿಂದ ಇದನ್ನು ರಾಜಕೀಯವಾಗಿ ಬಣ್ಣ ಬಳಸಬೇಕು, ತಾವು ಫೇಮಸ್ ಆಗಬೇಕು. ಮತ್ತು ಅಮಿತ್ ಶಾ ಇರ್ಬೋದು, ನರೇಂದ್ರ ಮೋದಿಯವರು ಇರುವಂಥ ಸರ್ಕಾರಗಳಿರ್ಬೋದು, ಅದರ ಮೇಲೆ ಒಂದು ಕೆಟ್ಟ ಅಪವಾದನ ಬರಬೇಕು ಅನ್ನೋಗೋಸ್ಕರ ಒಂದು ದೊಡ್ಡ ಸಣ್ಣ ವಿಷಯಗಳನ್ನು ಒಂದು ದೊಡ್ಡದು ಮಾಡಿ ಹೇಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಇದರಲ್ಲಿ ನೋಡಿದ್ರೆ ಇದು ಕಾಂಗ್ರೆಸ್ ಪ್ರೇರಿತ ಬಂದ್ ಅನಿಸ್ತಾ ಇದೆ.
ಪ್ರತಿಭಟನೆ ಬಗ್ಗೆ ಹೇಳಬೇಕಂದ್ರೆ ನಿನ್ನಿಂದನ ಯಾವುದೇ ಬಂದ್ಗೆ ಗೋರ್ಮೆಂಟೇ ನೇರವಾಗಿ ಅವರಿಗೆ ಬೆಂಬಲ ಕೊಡ್ತೈತೆ ಅನ್ಸುತ್ತೆ. ಯಾಕಂದ್ರೆ ನಿನ್ನೆ DDP ಅವ್ರು ಹೇಳ್ತಾರೆ, ಪೂರ್ತಿ ನಾವು ಶಾಲಾ ಕಾಲೇಜು ಸೂಟಿ ಮಾಡ್ತೀವಿ ಅಂತೇಳಿ ನಿನ್ನೆನೇ ಅವರು ಘೋಷಣೆ ಮಾಡಿಬಿಟ್ರು. ಇನ್ನೂ ಯಾವುದು ಬಂದಿಂದ ಇದು ಇಲ್ಲ, ಆಗಲೇ ಅವರು ಇದು ಬಂದ್ ಮಾಡಿದರು. ಹೊಳ್ಳಿ ಸಾರಿಗೆ ಏನು ಲೋಕಲ್ ಸಾರಿಗೆ ಇರ್ಬೋದು, ಹೊರಗಿನ ಸಾರಿಗೆ ಇರ್ಬೋದು, ಬಸ್ಸನ್ನು ಮೇನ್ ಮುಂಜಾನೆ ಬಂದ್ ಮಾಡಿಬಿಟ್ಟಾರೆ. ಅದಕ್ಕೆ ಇದು ಒಂದು ಕಾಂಗ್ರೆಸ್ ಬೆಂಬಲಿತ ಒಂದು ಬಂದ್ ಅಂತ ಪಕ್ಕ ನಾವು ಹೇಳ್ತೀವಿ.
ಈಗ ನಮ್ಗೆ ಗೊತ್ತಿರುವಂಗೆ BRTSಗಳದ ಸಮಸ್ಯೆಗಳಿರ್ಬೋದು, ಕೆಲವೊಬ್ಬರಿಗೆ ಅನುಕೂಲ ಆದರೆ ಕೆಲವೊಬ್ಬರಿಗೆ ಫಾಯ್ದಾನೂ ಕೂಡ ಆಗಿರ್ತದೆ. ಅದೇ ರೀತಿ ಟ್ರಾಫಿಕ್ ಸಮಸ್ಯೆಗಳಿರ್ಬೋದು, ನಮ್ಮ ಹಾಸ್ಪಿಟಲ್ಗಳಿರುವಂಥ ವೈದ್ಯಕೀಯ ಕೊರತೆಗಳಿರ್ಬೋದು, ಡಾಕ್ಟರ್ಗಳ ಕೊರತೆಗಳಿರ್ಬೋದು. ಈ ಥರದ ಸಂಬಂಧಪಟ್ಟಂಗೆ ಯಾರಾದರೂ ಬಂದ್ಗಳನ್ನು ಮಾಡಿದ್ರೆ ನಿಜವಾಗ್ಲೂ ಅದು ಪ್ರಶಂಸನೀಯ ಅಂತ ಅನಿಸ್ತದೆ. ಬಟ್ ಇವತ್ತಿಗೆ ಹೆಂಗಾಗ್ತಾ ಇದೆ ಅಂದರೆ ಯಾರಿಗೋ ಇವರು ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಎಲ್ಲ ಬಂದ್ಗಳನ್ನು ಆಚರಿಸ್ತಾ ಇದ್ದಾರೆ ಅಂತ ಅನಿಸ್ತದೆ. ಇದರಿಂದ ಯಾವುದೂ ಜನಕ್ಕೇನೂ ಉಪಯೋಗ ಆಗಲ್ಲ, ಎಲ್ಲ ತೊಂದರೆಗಳನ್ನು ಜಾಸ್ತಿ. ಯಾಕಂದ್ರೆ ಪೇಷಂಟ್ಗಳಿರ್ತಾರೆ, ಯಾರೋ ಕೆಲಸಗಳಿಗೆ ಹೋಗೋರು ಇರ್ತಾರೆ, ಎಲ್ಲ ಶಾಲೆ ಕಾಲೇಜುಗಳು ಬಂದಾಗಿದ್ದಾವೆ. ಅದಕ್ಕೋಸ್ಕರ ಸಂಡೇ ಮತ್ತು ಶಾಲಾ ಕಾಲೇಜುಗಳನ್ನು ಇಟ್ಟಿದ್ದಾರೆ. ಅಲ್ಲಿ ಏನು ಪ್ರಾಧ್ಯಾಪಕರು ಕೂಡ ಅವತ್ತು ಅಲ್ಲಿ ಇರುವಂಗೆ ಆಗ್ತದೆ. ಯಾಕಂದ್ರೆ ಅವರವ್ರ ಕಾರ್ಯಕ್ರಮಗಳು ನಾವೆಲ್ಲ ಗೊತ್ತಿರುವಂಗೆ ಇವತ್ತಿನ ಯುಗ ಭಾಳ ಫಾಸ್ಟ್ ಯುಗ ಇರೋದ್ರಿಂದ ಸಮಯ ಯಾರಿಗೂ ಸಿಗಲ್ಲ. ಸಂಡೇ ಒಂದು ದಿವಸ ಸಮಯ ಸಿಗ್ತಿರ್ತೈತಿ. ಬಂದಾದಾಗ ಆ ಸಂಡೇ ದಿವಸ ಶಾಲಾ ಕಾಲೇಜುಗಳು ಇಟ್ಬಿಟ್ಟು ಅಂದ್ರೆ ಅವ್ರಿಗೆ ತೊಂದರೆಗಳೇ ಜಾಸ್ತಿ ಅಂತ ಅನಿಸ್ತದೆ. ಅವ್ರಿಗೆ ಯಾರಿಗೆ ಮುಲ್ಲಾಗಳು, ಮೌಲ್ವಿಗಳು ಅಥವಾ ಮುಸಲ್ಮಾನ ಏನಂತಾರೆ ಅವ್ರಿಗೆ ಏನು ಅನ್ನಿಸ್ತದೆ ಅಂತಂದ್ರೆ ಅವ್ರಿಗೆ ಕುರಾನೇ ದೊಡ್ಡದು. ಅವ್ರಿಗೆ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥದ್ದು ಯಾವುದೂ ದೊಡ್ಡದಲ್ಲ, ಅವರಿಗೆ ಕುರಾನ ದೊಡ್ಡದು, ಅಲ್ಲಿ ಅವ್ರ ಖದೀಸೇ ದೊಡ್ಡದು. ಆದರೆ ನಮ್ಮವರು ಹೆಂಗೆ ಅಂದ್ರೆ ಈ ಕಾಂಗ್ರೆಸ್ ಅವರು ಅಥವಾ ಈ ರಾಜಕೀಯ ಪಕ್ಷದವ್ರದ್ದು ಹೆಂಗಾಗ್ಬಿಟ್ಟದ ಅಂತ ಹೇಳಿದ್ರೆ, ಹೆಂಗಾರು ಮಾಡಿ ನಾವು ಶತಾಯಗತ ಅಧಿಕಾರಕ್ಕೆ ಬರಬೇಕು, ಕೇಂದ್ರದೊಳಗಿರ್ಬೋದು, ಅದು ರಾಜ್ಯದಲ್ಲಿ ಅನ್ಕೋ ಇದು ಅಧಿಕಾರ ಇದೆ, ಹೆಂಗಾರು ಮಾಡಿ ತಾವು ಬೆಳಕಿಗೆ ಬರಬೇಕು ಅನ್ನೋಕ್ಕೋಸ್ಕರ ಈ ಥರದ ಬಂದ್ಗಳನ್ನು ಆಚರಿಸ್ತಾ ಇದ್ದಾರೆ. ಇದು ಶುದ್ಧ ತಪ್ಪು ಮತ್ತು ತಪ್ಪೇ ತಪ್ಪು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.